ದರ್ಶನ್, ಏ ನೀವು ಮೀಡಿಯಾದವರಿಗೆ ಧರ್ಮಸ್ಥಳ, ದರ್ಶನ್, ಪ್ರಜ್ವಲ್ ಇವು ಮೂರೇ ನಾ ಕಾಣ್ತಾ ಇರೋದು, ನಿಮ್ಗೆ ಬೇರೆ ಏನು ಇಲ್ವಾ ಅಂತ. ಬೇರೆ ಯಾವ್ದಾದ್ರು ರೈತರ ಸುದ್ದಿನೋ, ಯಾವ್ದಾದ್ರು ಅಭಿವೃದ್ಧಿ ಸುದ್ದಿನೋ, ಒಳ್ಳೇದಾಗೋ ಸುದ್ದಿನೋ, ಯಾರಿಗೋ ಒಳ್ಳೇದಾಗ್ತಿರೋ ಸುದ್ದಿನ ಹಾಕಿದ್ರೆ ನೀವು ಹಂಗೆ ಚಾನಲ್ ಚೇಂಜ್ ಮಾಡ್ತೀರಾ? ನಿಮ್ ಬುದ್ಧಿ ಸರಿ ಇದೆಯಾ? ನಿಮ್ ಬುದ್ಧಿ ಸರಿ ಇದೆಯಾ? ಇಲ್ಲ. ಅದೇ ಧರ್ಮಸ್ಥಳದಲ್ಲಿ ಏನೇನಾಗ್ತಾ ಇದೆ, ದರ್ಶನ್ ವಿಗ್ ಕಿತ್ತು ಎಲ್ಲ ಬೋಳಿಸಿ ಹೀಗೆ ನಿಂತಿದ್ದಾರೆ, ಪವಿತ್ರ ಗೌಡ ಲಿಪ್ಸ್ಟಿಕ್ ಹಾಕಿಕೊಂಡು ಬಂದು ಹೀ ಅಂತ ಕಿಸಿದು ನಿಂತಿದ್ದಾರೆ ಅಂದಾಗ ನೀವು ಹೋ ಅಂತ ಬಂದು ನಿಂತ್ಕೊಂಡು ಟಿವಿ ಮುಂದೆ ಟಿವಿ ನೋಡ್ತೀರಾ? ಇದು ನ್ಯಾಯನಾ? ಆ? ಯಾರೋ ರೈತರ ಬಗ್ಗೆ, ಕೃಷಿಕರ ಬಗ್ಗೆ, ರೈತರಿಗೆ ಒಳ್ಳೇದಾಗ್ತಿರೋದ್ರ ಬಗ್ಗೆ, ರೈತರಿಗೆ ಅನ್ಯಾಯ ಆಗ್ತಿರೋದ್ರ ಬಗ್ಗೆ ತೋರ್ಸಿದ್ರೆ ಪುಸುಕ್ ಅಂತ ಚಾನಲ್ ಚೇಂಜ್ ಮಾಡ್ತೀರಾ, ಇಲ್ಲ ಹಿಂಗೆ ಎಳ್ಕೊಂಡು ಹೋಗ್ತೀರಾ ಮೊಬೈಲ್ ಅಲ್ಲಿ ನೋಡ್ತಾ ಇದ್ರೆ. ಅದೇ ಅವನು ಅವಳನ್ನು ಇಟ್ಟುಕೊಂಡಿದ್ದನಂತೆ, ಇವನನ್ನು ಸಾಯಿಸಿದನಂತೆ, ಅವನು ಅವಳನ್ನು ಪ್ರೀತಿಸಿದನಂತೆ, ಪ್ರೀತಿಸಿ ಕೊನೆಗೆ ಚುಚ್ಚಿದನಂತೆ, ಅವಳು ಅವನಿಗಾಗಿ ಪ್ರಾಣತ್ಯಾಗ ಮಾಡಿದಳಂತೆ, ಅಕ್ರಮ ಸಂಬಂಧವಂತೆ, ಅವನಿಗಾಗಿ ಇವಳು ಕೊಲ್ಲಿಸಿದನಂತೆ ಅಂತಂದಾಗ ನೀವು ಯಾರು ಯಾರು ಯಾರಿರ್ಬೋದು ಯಾರಿರ್ಬೋದು ಅಂತ ನೋಡೋದೇ ನೋಡೋದು, ನಾವು ತೋರ್ಸದೆ ತೋರ್ಸೋದು. ನೀವು ಇದು ಕಟು ಸತ್ಯ ಅಲ್ವಾ?